Hello friends, welcome to our YouTube channel. ಬನ್ನಿ ಸ್ನೇಹಿತರೆ, ಪ್ರಶ್ನೋತ್ತರಗಳನ್ನು ಪ್ರಾರಂಭಿಸೋಣ. ಮೊದಲನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? Option A Uttar Pradesh, option B Maharashtra, option C Rajasthan.
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಸಿ ರಾಜಸ್ಥಾನ್. ಎರಡನೆಯ ಪ್ರಶ್ನೆ, ಭಾರತದ ಅತ್ಯಂತ ಉದ್ದವಾದ ನದಿ ಯಾವುದು? Option A Ganga, option B Brahmaputra, option C Kosi.
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಎ ಗಂಗಾ. ಮೂರನೆಯ ಪ್ರಶ್ನೆ, ಭಾರತದ ಅತ್ಯಂತ ವಿಶಾಲವಾದ ನದಿ ಯಾವುದು? Option A Ganga, option B Brahmaputra, option C Kosi.
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರಹ್ಮಪುತ್ರ. ನಾಲ್ಕನೇ ಪ್ರಶ್ನೆ, ಭಾರತದ ಅತ್ಯಂತ ಎತ್ತರವಾದ ಗೋಪುರ ಯಾವುದು? Option A Charminar, option B Qutub Minar, option C Shaheed Minar.
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಬಿ ಕುತುಬ್ ಮಿನಾರ್. ಐದನೇ ಪ್ರಶ್ನೆ, ಭಾರತದ ಅತ್ಯಂತ ಉದ್ದವಾದ ಅಣೆಕಟ್ಟು ಯಾವುದು? ಆಪ್ಷನ್ ಎ ಬಾಕ್ರಾ ಅಣೆಕಟ್ಟು, ಆಪ್ಷನ್ ಬಿ ಹಿರಾಕುಡ್ ಅಣೆಕಟ್ಟು, ಆಪ್ಷನ್ ಸಿ ಇಂದಿರಾ ಸಾಗರ ಅಣೆಕಟ್ಟು.
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಬಿ ಹಿರಾಕುಡ್ ಅಣೆಕಟ್ಟು. ಆರನೇ ಪ್ರಶ್ನೆ, ಭಾರತದ ಅತಿ ಉದ್ದವಾದ ಸುರಂಗ ಯಾವುದು?
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಎ ಚೆನಾನಿ ನೈಶಾರಿ ಸುರಂಗ. ಏಳನೇ ಪ್ರಶ್ನೆ, ಭಾರತದ ಅತ್ಯಂತ ಎತ್ತರವಾದ ಪ್ರತಿಮೆ ಯಾವುದು? Option A Hampi, option B Ekta ಪ್ರತಿಮೆ, ಆಪ್ಷನ್ ಸಿ ಗೊಮ್ಮಟೇಶ್ವರ.
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಬಿ ಏಕತಾ ಪ್ರತಿಮೆ. ಎಂಟನೇ ಪ್ರಶ್ನೆ, ಭಾರತದಲ್ಲಿ ಮೊಟ್ಟ ಮೊದಲ ಮಹಿಳಾ ವಿಶ್ವವಿದ್ಯಾಲಯವನ್ನು ಯಾವಾಗ ಸ್ಥಾಪಿಸಲಾಯಿತು? ಆಪ್ಷನ್ ಎ 1916, ಆಪ್ಷನ್ ಬಿ 1915, option C 1917.
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಎ 1916. ಒಂಬತ್ತನೇ ಪ್ರಶ್ನೆ, ಭಾರತದ ಮೊಟ್ಟ ಮೊದಲ ಮಹಿಳಾ ವಿಶ್ವವಿದ್ಯಾಲಯವನ್ನು ಎಲ್ಲಿ ಸ್ಥಾಪಿಸಲಾಯಿತು? Option A Delhi, option B Mumbai, option C Kolkata.
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಬಿ ಮುಂಬೈ.
10ನೇ ಪ್ರಶ್ನೆ, ಏಷ್ಯನ್ ಗೇಮ್ಸ್ನಲ್ಲಿ ಚಿನ್ನದ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? Option A Kamaljit Sandhu, option B Bachendri Pal, option C Razia Begum.
5, 4, 3, 2, 1, go.
ಸರಿಯಾದ ಉತ್ತರ ಆಪ್ಷನ್ ಎ ಕಮಲ್ಜಿತ್ ಸಂಧು.